Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 24-4-2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ನೀವು ಬೆಳಗ್ಗೆ ಶ್ರೀಮಂತರಾಗುತ್ತೀರಾ, ಸಂಜೆ ಬಡವರಾಗುತ್ತೀರಾ. ಬಡವರಿಂದ ಶ್ರೀಮಂತರು, ಪತಿತರಿಂದ ಪಾವನರಾಗುವುದಕ್ಕೋಸ್ಕರ ಮನ್ಮನಾಭವ ಮತ್ತು ಮಧ್ಯಾಜೀಭವ ಅನ್ನುವ ಎರಡು ಶಬ್ದವನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿ. ಇಂದಿನ ಪ್ರಶ್ನೆಯಾಗಿದೆ, ಕರ್ಮ ಬಂಧನದಿಂದ ಮುಕ್ತ ಆಗಲು ಯುಕ್ತಿ ಏನಾಗಿದೆ? ಉತ್ತರ, ಫಸ್ಟ್ ಪಾಯಿಂಟ್, ನೆನಪಿನ ಯಾತ್ರೆ ಮತ್ತು ಜ್ಞಾನದ ಸ್ಮರಣೆ. ಸೆಕೆಂಡ್ ಪಾಯಿಂಟ್, ಒಬ್ಬ ತಂದೆಯ ಜೊತೆಗೆ ಸರ್ವ ಸಂಬಂಧವನ್ನು ಜೋಡಣೆ ಮಾಡಿರಬೇಕು. ಬೇರೆ ಯಾವ ವ್ಯಕ್ತಿಗಳ ನೆನಪು ಬುದ್ಧಿಯಲ್ಲಿ ಇರಬಾರದು. ಅನ್ಯ ಯಾವುದೇ ವ್ಯಕ್ತಿಗಳ ಜೊತೆಗೆ ಬುದ್ಧಿ ಜೋಡಣೆ ಆಗಬಾರದು. ಮೂರನೇ ಪಾಯಿಂಟ್, ಯಾರು ಸರ್ವಶಕ್ತಿಗಳ ಬ್ಯಾಟರಿ ಆಗಿದ್ದಾರೋ ಸರ್ವಶಕ್ತಿಗಳ ಬ್ಯಾಟರಿ ಆದಂತಹ ಪರಮಾತ್ಮ ತಂದೆಯ ಜೊತೆಗೆ ಯೋಗ ಜೋಡಣೆ ಆಗಿರಬೇಕು. ಸ್ವಯಂನ ಬಗ್ಗೆ ಸಂಪೂರ್ಣ ಗಮನ ಇರಬೇಕು. ದೈವಿ ಗುಣಗಳ ರೆಕ್ಕೆಯನ್ನು ಹಚ್ಚಿಕೊಂಡಿರಬೇಕು. ಆಗ ಕರ್ಮ ಬಂಧನದಿಂದ ಮುಕ್ತ ಆಗುತ್ತಾ ಹೋಗುತ್ತೀರಾ. Omshanti. ಪರಮಾತ್ಮ ತಂದೆ ಕುಳಿತು ತಿಳಿಸಿದ್ದಾರೆ. ಇದು ಭಾರತದ ನಿವಾಸಿಗಳ ಕಥೆಯಾಗಿದೆ. ಈ ಕಥೆಯನ್ನು ಭಾರತದ ನಿವಾಸಿಗಳಿಗೋಸ್ಕರ ತಂದೆ ತಿಳಿಸುತ್ತಿದ್ದಾರೆ. ಯಾವ ಕತೆ? ಬೆಳಗ್ಗೆ ನೀವು ಶ್ರೀಮಂತರಾಗಿರುತ್ತೀರಾ, ರಾತ್ರಿ ನೀವು ಬಡವರಾಗುತ್ತೀರಾ ಅನ್ನುವ ಮಾತಿನ ಬಗ್ಗೆ ಒಂದು ಕತೆ ಇದೆ. ಬೆಳಗ್ಗೆ ಯಾರು ಶ್ರೀಮಂತರಾಗಿದ್ದರೋ ರಾತ್ರಿ ಅವರೇ ಬಡವರಾಗುತ್ತಾರೆ. ಯಾವಾಗ ನೀವು ಶ್ರೀಮಂತರಾಗಿರುತ್ತೀರೋ ಆಗ ಈ ಜ್ಞಾನದ ಮಾತನ್ನು ಕೇಳುವುದಿಲ್ಲ. ಬಡವರು ಮತ್ತು ಶ್ರೀಮಂತರು ಅನ್ನುವ ಮಾತನ್ನು ಮಕ್ಕಳಾದ ನೀವು ಸಂಗಮ ಯುಗದಲ್ಲೇ ಕೇಳುತ್ತೀರಾ. ಮನಸ್ಸಿನಲ್ಲಿ ಈ ಎಲ್ಲಾ ಜ್ಞಾನದ ಮಾತನ್ನು ನೀವು ಧಾರಣೆ ಮಾಡಿಕೊಳ್ಳಬೇಕು. ಅವಶ್ಯವಾಗಿ ಭಕ್ತಿಯನ್ನು ಮಾಡುತ್ತಾ ನಾವು ಬಡವರಾಗುತ್ತೇವೆ. ಜ್ಞಾನದ ಮೂಲಕ ನಾವು ಶ್ರೀಮಂತರಾಗುತ್ತೇವೆ. ಭಕ್ತಿ ನಮ್ಮನ್ನು ಬಡವರನ್ನಾಗಿ ಮಾಡುತ್ತದೆ, ಜ್ಞಾನ ಶ್ರೀಮಂತರನ್ನಾಗಿ ಮಾಡುತ್ತದೆ. ಇದು ಬೇಹದ್ದಿನ ಹಗಲು ಮತ್ತು ಬೇಹದ್ದಿನ ರಾತ್ರಿಯ ಕಥೆಯಾಗಿದೆ. ಬಡವರು ಮತ್ತು ಶ್ರೀಮಂತರು ಅನ್ನುವ ಮಾತು ಬೇಹದ್ದಿನ ಮಾತಾಗಿದೆ. ನಮ್ಮನ್ನು ಬೇಹದ್ದಿನ ಶ್ರೀಮಂತರನ್ನಾಗಿ ಮಾಡುವಂತವರು ಬೇಹದ್ದಿನ ತಂದೆಯಾಗಿದ್ದಾರೆ. ಎಲ್ಲಾ ಪತಿತ ಆತ್ಮರಿಗೋಸ್ಕರ ಒಂದೇ ಬ್ಯಾಟ್ರಿ ಇದೆ. ಎಲ್ಲಾ ಪತಿತ ಆತ್ಮರನ್ನು ಪಾವನರನ್ನಾಗಿ ಮಾಡುವಂತಹ ಬ್ಯಾಟ್ರಿ ಒಂದೇ ಬ್ಯಾಟ್ರಿ ಆಗಿದೆ. ಒಬ್ಬ ಸರ್ವಶಕ್ತಿವಂತ ಆದಂತಹ ಪರಮಾತ್ಮ ತಂದೆ ಎಲ್ಲಾ ಪತಿತ ಆತ್ಮರನ್ನು ಪಾವನರನ್ನಾಗಿ ಮಾಡುವಂತಹ ಬ್ಯಾಟ್ರಿ ಆಗಿದ್ದಾರೆ. ಇಂತಿಂತಹ ಒಳ್ಳೆಯ ಜ್ಞಾನದ ಮಾತನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿ, ಆಗ ನಿಮಗೆ ಖುಷಿ ಇರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವು ಬೆಳಗ್ಗೆ ಶ್ರೀಮಂತರಾಗುತ್ತೀರಾ, ಪುನಃ ನೀವು ರಾತ್ರಿ ಬಡವರಾಗಿ ಬಿಡುತ್ತೀರಾ. ಹೇಗೆ ನೀವು ಬಡವರಾಗುತ್ತೀರಾ ಅನ್ನುವ ಮಾತನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಪುನಃ ನೀವು ಪತಿತರಿಂದ ಪಾವನರಾಗಬೇಕು. ಪತಿತರಿಂದ ಪಾವನ ಆಗುವಂತಹ ಯುಕ್ತಿಯನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಬಡವರಿಂದ ಶ್ರೀಮಂತರಾಗುವ ಯುಕ್ತಿಯನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಮನ್ಮನಾಭವ ಮಧ್ಯಾಜೀಭವ ಅನ್ನುವ ಎರಡು ಮಾತಿನ ಯುಕ್ತಿ ಇದೆ.
ಈಗ ಇಲ್ಲಿ ಮಕ್ಕಳಿಗೆ ಗೊತ್ತಿದೆ, ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ. ನೀವೆಲ್ಲರೂ ಈಗ ಸಂಗಮ ಯುಗದಲ್ಲಿ ಕುಳಿತಿದ್ದೀರಾ. ಸ್ವರ್ಗದಲ್ಲಿ ನೀವು ಅವಶ್ಯವಾಗಿ ಶ್ರೀಮಂತರಾಗುತ್ತೀರಾ ಅನ್ನುವ ಗ್ಯಾರಂಟಿ ನಿಮಗೆ ಇದೆ. ಆದರೆ ಸ್ವರ್ಗದಲ್ಲಿ ನೀವು ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಶ್ರೀಮಂತರಾಗುತ್ತೀರಾ. ಶಾಲೆಯಲ್ಲೂ ಕೂಡ ಇದೇ ರೀತಿ ನಡೆಯುತ್ತದೆ. ಶಾಲೆಯಲ್ಲಿ ವಿದ್ಯಾರ್ಥಿಗಳು ನಂಬರ್ ವಾರಾಗಿ ಒಂದು ಕ್ಲಾಸ್ನಿಂದ ಇನ್ನೊಂದು ಕ್ಲಾಸಿಗೆ ಟ್ರಾನ್ಸ್ಫರ್ ಆಗುತ್ತಾರೆ. ಪರೀಕ್ಷೆ ಪೂರ್ಣ ಆದ ನಂತರ ನಂಬರ್ ವಾರಾಗಿ ನೆಕ್ಸ್ಟ್ ಕ್ಲಾಸ್ಗೆ ವಿದ್ಯಾರ್ಥಿಗಳು ಹೋಗಿ ಕುಳಿತುಕೊಳ್ಳುತ್ತಾರೆ. ಅದೆಲ್ಲ ಹದ್ದಿನ ಮಾತಾಗಿದೆ, ಇದು ಬೇಹದ್ದಿನ ಮಾತಾಗಿದೆ. ನಂಬರ್ ವಾರಾಗಿ ನೀವೆಲ್ಲರೂ ರುದ್ರ ಮಾಲೆಯಲ್ಲಿ ಬರುತ್ತೀರಾ. ಮಾಲೆ ಅಥವಾ ವೃಕ್ಷ ಎಂದು ಕರೆಯಲಾಗುತ್ತದೆ. ವೃಕ್ಷದ ಬೀಜ ಇರುತ್ತದೆ. ಪರಮಾತ್ಮ ತಂದೆ ಮನುಷ್ಯ ಸೃಷ್ಟಿಯ ಬೀಜ ಆಗಿದ್ದಾರೆ. ಈಗ ಮಕ್ಕಳಿಗೆ ಗೊತ್ತಿದೆ, ಈ ಮನುಷ್ಯ ಸೃಷ್ಟಿ ಅನ್ನುವ ವೃಕ್ಷ ಹೇಗೆ ವೃದ್ಧಿಯಾಗುತ್ತದೆ, ಪುನಃ ಈ ವೃಕ್ಷ ಹೇಗೆ ಹಳೆಯದಾಗುತ್ತದೆ ಎಂದು. ಮೊದಲು ನಿಮಗೆ ಈ ವೃಕ್ಷದ ಬಗ್ಗೆ ಗೊತ್ತಿರಲಿಲ್ಲ. ಪರಮಾತ್ಮ ತಂದೆ ಬಂದು ವೃಕ್ಷದ ಸಂಪೂರ್ಣ ಜ್ಞಾನವನ್ನು ಮಕ್ಕಳಿಗೆ ತಿಳಿಸಿದ್ದಾರೆ. ಈಗ ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ. ಈಗ ಮಕ್ಕಳಾದ ನೀವು ಈ ಸಂಗಮ ಯುಗದ ಸಮಯದಲ್ಲಿ ಪುರುಷಾರ್ಥವನ್ನು ಮಾಡಬೇಕು. ದೈವಿ ಗುಣದ ರೆಕ್ಕೆಯನ್ನು ಧಾರಣೆ ಮಾಡಿಕೊಳ್ಳಬೇಕು. ಅಂದ ಮೇಲೆ ಸ್ವಯಂನ ಬಗ್ಗೆ ನಿಮಗೆ ಸಂಪೂರ್ಣ ಗಮನ ಇರಬೇಕು. ನೆನಪಿನ ಯಾತ್ರೆಯ ಮೂಲಕ ನೀವು ಪಾವನರಾಗುತ್ತೀರಾ. ಪಾವನ ಆಗಲು ಬೇರೆ ಯಾವ ಉಪಾಯವೂ ಇಲ್ಲ. ಪರಮಾತ್ಮ ತಂದೆ ಸರ್ವಶಕ್ತಿಗಳ ಬ್ಯಾಟರಿ ಆಗಿದ್ದಾರೆ. ಅಂದ ಮೇಲೆ ಸರ್ವಶಕ್ತಿವಂತ ಆದಂತಹ ಪರಮಾತ್ಮ ತಂದೆಯ ಜೊತೆಗೆ ಸಂಪೂರ್ಣ ಯೋಗವನ್ನು ಜೋಡಣೆ ಮಾಡಬೇಕು. ಪರಮಾತ್ಮ ತಂದೆ ಸರ್ವಶಕ್ತಿಗಳ ಬ್ಯಾಟರಿ ಆಗಿದ್ದಾರೆ. ಪರಮಾತ್ಮ ತಂದೆಯ ಬ್ಯಾಟರಿ ಎಂದೂ ಖಾಲಿಯಾಗಲು ಸಾಧ್ಯ ಇಲ್ಲ. ಸರ್ವಶಕ್ತಿವಂತನ ಶಕ್ತಿಯ ಬ್ಯಾಟರಿ ಎಂದೂ ಖಾಲಿಯಾಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಎಂದು ಸತೋ ರಜೋ ತಮೋ ಸ್ಥಿತಿಯಲ್ಲಿ ಬರುವುದಿಲ್ಲ. ಏಕೆಂದರೆ ಪರಮಾತ್ಮ ತಂದೆ ಸದಾ ಕರ್ಮಾತೀತ ಸ್ಥಿತಿಯಲ್ಲೇ ಇದ್ದಾರೆ. ಮಕ್ಕಳಾದ ನೀವು ಕರ್ಮ ಬಂಧನದಲ್ಲಿ ಬರುತ್ತೀರಾ. ನಿಮ್ಮ ಜೀವನದಲ್ಲಿ ಎಷ್ಟೊಂದು ಕಠೋರ ಬಂಧನ ಇದೆ. ಈ ಕರ್ಮ ಬಂಧನದಿಂದ ಮುಕ್ತ ಆಗಲು ಒಂದೇ ಒಂದು ಉಪಾಯ ಅಂದರೆ ನೆನಪಿನ ಯಾತ್ರೆಯಾಗಿದೆ. ಪರಮಾತ್ಮ ತಂದೆಯ ನೆನಪನ್ನು ಬಿಟ್ಟು ಕರ್ಮ ಬಂಧನದಿಂದ ಮುಕ್ತ ಆಗಲು ಬೇರೆ ಯಾವ ಉಪಾಯವೂ ಇಲ್ಲ. ಇದು ಜ್ಞಾನ ಆಗಿದೆ. ಈ ಜ್ಞಾನ ನಮ್ಮ ಮೂಳೆ ಮೂಳೆಯನ್ನು ಮೃದು ಮಾಡುತ್ತದೆ. ಅಂದರೆ ಈ ಜ್ಞಾನ ನಮ್ಮನ್ನು ನಮ್ರರನ್ನಾಗಿ ಮಾಡುತ್ತದೆ. ಹಾಗೆ ನೋಡಿದರೆ ಭಕ್ತಿ ಕೂಡ ಎಲ್ಲರನ್ನು ಮೃದು ಮಾಡುತ್ತದೆ, ಅಂದರೆ ನಮ್ರರನ್ನಾಗಿ ಮಾಡುತ್ತದೆ. ಜಗತ್ತಿನ ಜನ ಹೇಳುತ್ತಾರೆ, ಪಾಪ ಇವರು ಭಕ್ತಿಯನ್ನು ಮಾಡುವಂತಹ ವ್ಯಕ್ತಿಯಾಗಿದ್ದಾರೆ, ಆದ್ದರಿಂದ ಇವರಲ್ಲಿ ಮೋಸದ ಗುಣ ಮತ್ತು ಸುಳ್ಳನ್ನು ಹೇಳುವಂತಹ ಯಾವ ಅವಗುಣವು ಸ್ವಲ್ಪ ಕೂಡ ಇಲ್ಲ ಎಂದು. ಆದರೆ ಭಕ್ತಿ ಮಾರ್ಗದಲ್ಲೂ ಕೂಡ ಬಹಳಷ್ಟು ಮೋಸ ನಡೆಯುತ್ತದೆ. ಬ್ರಹ್ಮ ತಂದೆಗೆ ಈ ಎಲ್ಲಾ ಮಾತಿನ ಅನುಭವ ಇದೆ. ಆತ್ಮ ಶರೀರದ ಮೂಲಕ ಉದ್ಯೋಗ ವ್ಯವಹಾರವನ್ನು ಮಾಡುತ್ತದೆ. ಅಂದ ಮೇಲೆ ಈ ಜನ್ಮದ ಎಲ್ಲಾ ಕರ್ಮದ ಸ್ಮೃತಿಯಂತೂ ನಿಮಗೆ ಬರುತ್ತದೆ ತಾನೆ.
4 ವರ್ಷ ಅಥವಾ 5 ವರ್ಷ ವಯಸ್ಸಿನವರಿದ್ದಾಗಿನಿಂದ ನಿಮ್ಮ ಜೀವನದ ಸಂಪೂರ್ಣ ಕತೆ ನಿಮಗೆ ನೆನಪಿನಲ್ಲಿ ಇರುತ್ತದೆ. ಕೆಲವರು 10 ವರ್ಷದ ಮಾತನ್ನು ಮರೆತು ಬಿಡುತ್ತಾರೆ, ಕೆಲವರು 20 ವರ್ಷದ ಮಾತನ್ನು ಮರೆತು ಬಿಡುತ್ತಾರೆ. ಜನ್ಮ ಜನ್ಮಾಂತರದ ಹೆಸರು ರೂಪ ಅಂತೂ ನಿಮಗೆ ನೆನಪಿನಲ್ಲಿ ಇರಲು ಸಾಧ್ಯ ಇಲ್ಲ. ಅಂದರೆ ಅನೇಕ ಜನ್ಮದ ಹೆಸರು ರೂಪ ನಿಮಗೆ ನೆನಪಿನಲ್ಲಿ ಇರಲು ಸಾಧ್ಯ ಇಲ್ಲ. ಒಂದು ಜನ್ಮದ ಕಥೆಯನ್ನು ನೀವೀಗ ಎಲ್ಲರಿಗೂ ತಿಳಿಸಬಹುದು. ಫೋಟೋವನ್ನು ಕೂಡ ಮನುಷ್ಯರು ಇಟ್ಟುಕೊಳ್ಳುತ್ತಾರೆ. ತಮ್ಮ ಹಳೆಯ ಫೋಟೋವನ್ನು ಮನುಷ್ಯರು ಇಟ್ಟುಕೊಳ್ಳುತ್ತಾರೆ. ಹಿಂದಿನ ಯಾವ ಜನ್ಮದ ಬಗ್ಗೆಯೂ ನಮಗೆ ನೆನಪು ಇರುವುದಿಲ್ಲ. ಪ್ರತಿಯೊಂದು ಆತ್ಮ ಭಿನ್ನ ಭಿನ್ನ ನಾಮ ರೂಪ ದೇಶ ಕಾಲದಲ್ಲಿ ಬಂದು ಪಾತ್ರವನ್ನು ಅಭಿನಯ ಮಾಡುತ್ತದೆ. ಆತ್ಮದ ನಾಮ ರೂಪ ಎಲ್ಲವೂ ಬದಲಾಗುತ್ತಿರುತ್ತದೆ. ಈಗ ನಿಮ್ಮ ಬುದ್ಧಿಯಲ್ಲಿ ಇದೆ, ಆತ್ಮ ಹೇಗೆ ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆ ಎಂದು. ಅವಶ್ಯವಾಗಿ ಆತ್ಮ 84 ಜನ್ಮವನ್ನು ಪಡೆದುಕೊಳ್ಳುತ್ತದೆ. 84 ಜನ್ಮದಲ್ಲಿ ನಮಗೆ 84 ಹೆಸರು ಪ್ರಾಪ್ತಿಯಾಗುತ್ತದೆ. 84 ಜನ್ಮದಲ್ಲಿ ನಮಗೆ 84 ಜನ ತಂದೆಯರು ಸಿಗುತ್ತಾರೆ. ಅಂತ್ಯದಲ್ಲಿ ಎಲ್ಲಾ ಸಂಬಂಧಗಳು ತಮೋ ಪ್ರಧಾನ ಸಂಬಂಧ ಆಗುತ್ತದೆ. ಈ ಸಮಯದಲ್ಲಿ ಎಷ್ಟು ಜನ ಸಂಬಂಧಿಗಳು ನಮಗೆ ಇದ್ದಾರೋ ಅಷ್ಟು ಸಂಬಂಧಿಗಳು ಬೇರೆ ಯಾವ ಸಮಯದಲ್ಲೂ ಇರಲು ಸಾಧ್ಯ ಇಲ್ಲ. ಕಲಿಯುಗದ ಸಂಬಂಧಕ್ಕೆ ಬಂಧನ ಎಂದು ತಿಳಿದುಕೊಳ್ಳುತ್ತಾರೆ. ಕಲಿಯುಗದ ಸಂಬಂಧವನ್ನು ಬಂಧನ ಎಂದು ತಿಳಿದುಕೊಳ್ಳಬೇಕು. ಏಕೆಂದರೆ ಈ ಕಲಿಯುಗದಲ್ಲಿ ಎಷ್ಟೊಂದು ಜನ ಮಕ್ಕಳಿರುತ್ತಾರೆ. ಪುನಃ ಮಕ್ಕಳಿಗೆ ಮದುವೆಯನ್ನು ಮಾಡುತ್ತಾರೆ. ಪುನಃ ಆ ಮಕ್ಕಳು ತಮ್ಮ ಮಕ್ಕಳಿಗೆ ಜನ್ಮವನ್ನು ನೀಡುತ್ತಾರೆ. ಈ ಸಮಯದಲ್ಲಿ ಬಹಳಷ್ಟು ಜಾಸ್ತಿ ಬಂಧನ ಇದೆ. ಚಾಚ, ಮಾಮ, ಕಾಕ ಈ ರೀತಿ ಜಾಸ್ತಿ ಸಂಬಂಧ ಇದೆ. ಎಷ್ಟು ಜಾಸ್ತಿ ಸಂಬಂಧ ಇದೆಯೋ ಅಷ್ಟು ಜಾಸ್ತಿ ಬಂಧನ ಮನುಷ್ಯರ ಜೀವನದಲ್ಲಿ ಇದೆ. ಎಷ್ಟು ಜಾಸ್ತಿ ಜನ ಸಂಬಂಧಿಗಳಿರುತ್ತಾರೋ ಅಷ್ಟು ಜಾಸ್ತಿ ಬಂಧನ ಇರುತ್ತದೆ. ಪೇಪರ್ನಲ್ಲೂ ಕೂಡ ಬಂದಿತ್ತು, 5 ಮಕ್ಕಳು ಒಟ್ಟಿಗೆ ಜನ್ಮವನ್ನು ಪಡೆದುಕೊಂಡರು, ಆದರೆ 5 ಜನ ಮಕ್ಕಳು ಆರೋಗ್ಯವಂತರಾಗಿದ್ದರು ಎಂದು. ಅಂದ ಮೇಲೆ ನೀವೇ ಲೆಕ್ಕ ಮಾಡಿ ಈ ಸಮಯದಲ್ಲಿ ಸಂಬಂಧಗಳು ಎಷ್ಟು ಜಾಸ್ತಿ ಆಗುತ್ತಿದೆ ಎಂದು. ಈ ಸಮಯದಲ್ಲಿ ನಿಮಗೆ ಬಹಳ ಕಡಿಮೆ ಜನ ಸಂಬಂಧಿಗಳು ಇದ್ದಾರೆ. ಕೇವಲ ಒಬ್ಬ ಪರಮಾತ್ಮ ತಂದೆಯ ಜೊತೆಗೆ ನೀವು ಸರ್ವ ಸಂಬಂಧವನ್ನು ಜೋಡಣೆ ಮಾಡಿದ್ದೀರಾ. ಅನ್ಯ ಯಾವ ವ್ಯಕ್ತಿಯ ಜೊತೆಗೂ ನೀವು ಬುದ್ಧಿಯೋಗವನ್ನು ಜೋಡಣೆ ಮಾಡಿಲ್ಲ. ಒಬ್ಬ ತಂದೆಯನ್ನು ಬಿಟ್ಟು ಬೇರೆ ಯಾರ ಜೊತೆಗೂ ನಿಮ್ಮ ಬುದ್ಧಿಯೋಗ ಜೋಡಣೆ ಆಗಿಲ್ಲ. ಸತ್ಯುಗದಲ್ಲಿ ಪುನಃ ಸಂಗಮ ಯುಗಕ್ಕಿಂತ ಸ್ವಲ್ಪ ಜಾಸ್ತಿ ಸಂಬಂಧ ಇರುತ್ತದೆ. ಈ ಸಮಯದಲ್ಲಿ ನಿಮ್ಮ ಜನ್ಮ ವಜ್ರ ಸಮಾನ ಜನ್ಮ ಆಗಿದೆ. ಸಂಗಮ ಯುಗದ ನಿಮ್ಮ ಈ ಜನ್ಮ ವಜ್ರ ಸಮಾನ ಜನ್ಮ ಆಗಿದೆ. ಸರ್ವಶ್ರೇಷ್ಠ ತಂದೆ ಮಕ್ಕಳನ್ನು ದತ್ತು ತೆಗೆದುಕೊಳ್ಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾವೀಗ ಬದುಕಿರುವಾಗಲೇ ಪರಮಾತ್ಮ ತಂದೆಗೆ ಮಡಿಲಿನ ಮಕ್ಕಳಾಗಬೇಕು. ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಬದುಕಿರುವಾಗಲೇ ಪರಮಾತ್ಮ ತಂದೆಯ ಮಡಿಲಿನ ಮಕ್ಕಳಾಗಬೇಕು. ಈ ಸಮಯದಲ್ಲಿ ನೀವು ಜಗತ್ತಿನಲ್ಲಿ ಬದುಕಿದ್ದರೂ ಕೂಡ ಜಗತ್ತಿನಿಂದ ಸತ್ತು ಪರಮಾತ್ಮ ತಂದೆಗೆ ಮಡಿಲಿನ ಮಕ್ಕಳಾಗುತ್ತೀರಾ. ಅಂದ ಮೇಲೆ ನೀವೆಲ್ಲರೂ ಈಗ ಪರಮಾತ್ಮ ತಂದೆಯ ಮಡಿಲಿಗೆ ಬಂದಿದ್ದೀರಾ.
ಆ ಪರಮಾತ್ಮ ತಂದೆಯ ಮೂಲಕ ನಿಮಗೆ ಆಸ್ತಿ ಸಿಗುತ್ತದೆ. ಬ್ರಾಹ್ಮಣರಾದ ನೀವು ಶ್ರೇಷ್ಠರಾಗಿದ್ದೀರಾ. ನಿಮಗಿಂತ ಶ್ರೇಷ್ಠ ಆತ್ಮರು ಈ ಜಗತ್ತಿನಲ್ಲಿ ಬೇರೆ ಯಾರೂ ಇರಲು ಸಾಧ್ಯ ಇಲ್ಲ. ಈಗ ನಿಮ್ಮೆಲ್ಲರ ಯೋಗ ಒಬ್ಬ ತಂದೆಯ ಜೊತೆಗೆ ಜೋಡಣೆ ಆಗಿದೆ. ಈಗ ನಿಮ್ಮೆಲ್ಲರ ಮಧ್ಯದಲ್ಲಿ ಯಾವ ಸಂಬಂಧವೂ ಇಲ್ಲ. ಸೋದರ ಸೋದರಿ ಅನ್ನುವ ಸಂಬಂಧ ಕೂಡ ಕೆಳಗಡೆ ಬೀಳಿಸುತ್ತದೆ. ಆದ್ದರಿಂದ ಒಬ್ಬ ತಂದೆಯ ಜೊತೆಗೆ ಈಗ ನಾವು ಸಂಬಂಧವನ್ನು ಜೋಡಣೆ ಮಾಡಬೇಕು. ಇದು ಹೊಸ ಮಾತಾಗಿದೆ. ನಾವೀಗ ಪವಿತ್ರರಾಗಿ ವಾಪಸ್ ಮನೆಗೆ ಹೋಗಬೇಕು. ಈ ರೀತಿ ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಿದರೆ ನಿಮ್ಮ ಆಂತರ್ಯದಲ್ಲಿ ಜ್ಞಾನದ ಪ್ರಕಾಶ ವೃದ್ಧಿಯಾಗುತ್ತದೆ. ಸತ್ಯುಗದ ಪ್ರಕಾಶಕ್ಕೂ ಮತ್ತು ಕಲಿಯುಗದ ಪ್ರಕಾಶಕ್ಕೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ಸತ್ಯುಗದ ವೈಭವಕ್ಕೂ ಕಲಿಯುಗದ ವೈಭವಕ್ಕೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ಭಕ್ತಿ ಮಾರ್ಗದ ಸಮಯದಲ್ಲಿ ರಾವಣ ರಾಜ್ಯ ಇರುತ್ತದೆ. ಈ ಅಂತಿಮ ಸಮಯದಲ್ಲಿ ವಿಜ್ಞಾನಿಗಳಿಗೆ ಎಷ್ಟೊಂದು ಅಹಂಕಾರ ಇರುತ್ತದೆ. ಸತ್ಯುಗಕ್ಕೆ ಈ ಕಲಿಯುಗವನ್ನು ವಿಜ್ಞಾನಿಗಳು ಹೋಲಿಕೆ ಮಾಡುತ್ತಾರೆ. ಒಂದು ಮಗು ಪರಮಾತ್ಮ ತಂದೆಗೆ ಸಮಾಚಾರವನ್ನು ಬರೆದಿತ್ತು. ನಾನು ಜಗತ್ತಿನ ಜನರಿಗೆ ಪ್ರಶ್ನೆಯನ್ನು ಕೇಳಿದೆ, ನೀವು ಸ್ವರ್ಗದಲ್ಲಿ ಇದ್ದೀರೋ ಅಥವಾ ನರಕದಲ್ಲಿ ಇದ್ದೀರೋ ಎಂದು. 4 ಜನ ಅಥವಾ 5 ಜನ ಹೇಳಿದರು, ನಾವು ಸ್ವರ್ಗದಲ್ಲಿ ಇದ್ದೇವೆ ಎಂದು. ಅಂದ ಮೇಲೆ ಮನುಷ್ಯರ ಬುದ್ಧಿಗೂ ನಿಮ್ಮ ಬುದ್ಧಿಗೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ಕೆಲವರು ತಿಳಿದುಕೊಂಡಿದ್ದಾರೆ ನಾವು ಸ್ವರ್ಗದಲ್ಲಿ ಇದ್ದೇವೆ ಎಂದು. ಪುನಃ ಅಂಥವರಿಗೆ ನೀವು ತಿಳಿಸಬೇಕು, ನೀವು ಸ್ವರ್ಗವಾಸಿಯಾಗಲು ಇಷ್ಟಪಡುತ್ತೀರಾ ಎಂದು. ಸ್ವರ್ಗವನ್ನು ಯಾರು ಸ್ಥಾಪನೆ ಮಾಡುತ್ತಿದ್ದಾರೆ ಎಂದು ನೀವು ಕೇಳಬೇಕು. ಇದೆಲ್ಲ ಅತೀ ಮಧುರ ಮಾತಾಗಿದೆ. ನೀವೀಗ ಜ್ಞಾನದ ಮಾತನ್ನು ನೋಟ್ ಮಾಡಿಕೊಳ್ಳುತ್ತೀರಾ? ಆದರೆ ನೋಟ್ ಮಾಡಿಕೊಂಡಂತಹ ಜ್ಞಾನದ ಪಾಯಿಂಟ್ ಕೇವಲ ನೋಟ್ಬುಕ್ನಲ್ಲಿ ಮಾತ್ರ ಉಳಿದುಕೊಳ್ಳುತ್ತದೆ. ಸಮಯಕ್ಕೆ ಸರಿಯಾಗಿ ಆ ಜ್ಞಾನದ ಪಾಯಿಂಟ್ ನಿಮಗೆ ನೆನಪಿಗೆ ಬರುವುದಿಲ್ಲ. ಈಗ ಪತಿತರನ್ನು ಪಾವನರನ್ನಾಗಿ ಮಾಡುವಂತವರು ಪರಂಪಿತಾ ಪರಮಾತ್ಮ ಶಿವ ತಂದೆ ಆಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ, ಆಗ ನಿಮ್ಮ ಪಾಪ ನಾಶ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯ ನೆನಪಿನ ಮೂಲಕ ಮಕ್ಕಳಿಗೆ ಸಂಪಾದನೆ ಆಗುತ್ತದೆ. ಪರಮಾತ್ಮ ತಂದೆಯ ನೆನಪಿನ ಮೂಲಕ ನಮಗೆ ಯಾವುದೋ ಒಂದು ಸಂಪಾದನೆ ಆಗಬೇಕು ತಾನೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವಂತಹ ಪದ್ಧತಿ ಈಗ ಹುಟ್ಟಿಕೊಂಡಿದೆ. ನೆನಪಿನ ಮೂಲಕ ನೀವು ಬಹಳಷ್ಟು ಶ್ರೇಷ್ಠ ಆತ್ಮರಾಗುತ್ತೀರಾ. ನೆನಪಿನ ಮೂಲಕ ನೀವು ಶುದ್ಧ ಆತ್ಮರಾಗುತ್ತೀರಾ. ನೀವೀಗ ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಎಷ್ಟು ಜಾಸ್ತಿ ಪರಿಶ್ರಮವನ್ನು ಪಡುತ್ತೀರೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ನೀವು ಪರಮಾತ್ಮ ತಂದೆಯನ್ನು ಕೇಳಬಹುದು, ಬಾಬಾ ನಾನು ಈಗಲೇ ಶರೀರವನ್ನು ಬಿಟ್ಟರೆ ನಾನು ಯಾವ ಪದವಿಯನ್ನು ಪಡೆದುಕೊಳ್ಳುತ್ತೇನೆ ಎಂದು. ಜಗತ್ತಿನಲ್ಲಿ ಸಂಬಂಧಕ್ಕೋಸ್ಕರ ಎಷ್ಟೊಂದು ಜಗಳ ನಡೆಯುತ್ತಿದೆ ಮತ್ತು ಜಗತ್ತಿನಲ್ಲಿ ಆಸ್ತಿಗೋಸ್ಕರ ಎಷ್ಟೊಂದು ಜಗಳ ನಡೆಯುತ್ತಿದೆ. ಇಲ್ಲಿ ನಿಮ್ಮ ಮಧ್ಯದಲ್ಲಿ ಯಾವ ಸಂಬಂಧವೂ ಇಲ್ಲ. ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ನಮಗೆ ಬೇರೆ ಯಾರೂ ಇಲ್ಲ. ಪರಮಾತ್ಮ ತಂದೆ ಬೇಹದ್ದಿನ ಮಾಲೀಕ ಆಗಿದ್ದಾರೆ. ಈ ಎಲ್ಲಾ ಜ್ಞಾನದ ಮಾತು ಬಹಳ ಸಹಜವಾದ ಮಾತಾಗಿದೆ. ಒಂದು ಕಡೆ ಸ್ವರ್ಗ ಇದೆ, ಇನ್ನೊಂದು ಕಡೆ ನರಕ ಇದೆ.
ನರಕದ ನಿವಾಸಿಗಳು ಒಳ್ಳೆಯವರು, ಸ್ವರ್ಗದ ನಿವಾಸಿಗಳು ಒಳ್ಳೆಯವರು? ಯಾರು ಬುದ್ಧಿವಂತರಾಗಿದ್ದಾರೋ ಅವರು ಹೇಳುತ್ತಾರೆ ಸ್ವರ್ಗದ ನಿವಾಸಿಗಳೇ ಒಳ್ಳೆಯವರು ಎಂದು. ನರಕದ ನಿವಾಸಿಯಾಗಿರುವುದು ಒಳ್ಳೆಯದೋ ಅಥವಾ ಸ್ವರ್ಗದ ನಿವಾಸಿಯಾಗಿರುವುದು ಒಳ್ಳೆಯದೋ ಎಂದು ಕೇಳಿದರೆ ಬುದ್ಧಿವಂತರು ಹೇಳುತ್ತಾರೆ ಸ್ವರ್ಗದ ನಿವಾಸಿಗಳಾಗುವುದು ಒಳ್ಳೆಯದು ಎಂದು. ಕೆಲವರು ಹೇಳುತ್ತಾರೆ ಸ್ವರ್ಗದ ನಿವಾಸಿಯಾದರೇನು, ನರಕದ ನಿವಾಸಿಯಾದರೇನು, ಈ ಮಾತಿಗೂ ನಮಗೂ ಯಾವ ಸಂಬಂಧವೂ ಇಲ್ಲ ಎಂದು ಕೆಲವರು ಹೇಳುತ್ತಾರೆ. ಏಕೆಂದರೆ ಪರಮಾತ್ಮ ತಂದೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಕೆಲವರು ಪರಮಾತ್ಮ ತಂದೆಗೆ ಮಡಿಲಿನ ಮಕ್ಕಳಾಗುತ್ತಾರೆ, ಪುನಃ ತಂದೆಯ ಮಡಿಲಿನಿಂದ ದೂರಾಗಿ ಮಾಯೆಯ ಮಡಿಲಿಗೆ ಹೋಗುತ್ತಾರೆ. ಇದು ಆಶ್ಚರ್ಯವಾದ ಮಾತಾಗಿದೆ. ಪರಮಾತ್ಮ ತಂದೆ ಕೂಡ ಅದ್ಭುತ ಆಗಿದ್ದಾರೆ ಅಂದ ಮೇಲೆ ಜ್ಞಾನ ಕೂಡ ಅದ್ಭುತ ಆಗಿದೆ. ಇಲ್ಲಿ ಎಲ್ಲವೂ ಅದ್ಭುತ ಆಗಿದೆ. ಈ ಅದ್ಭುತವನ್ನು ಅರ್ಥ ಮಾಡಿಕೊಳ್ಳುವಂತವರು ಅಂತಹ ಶ್ರೇಷ್ಠ ಆತ್ಮರಾಗಿರಬೇಕು. ಅವರ ಬುದ್ಧಿಯಲ್ಲಿ ಸದಾ ಈ ಅದ್ಭುತ ವಿಚಾರಗಳೇ ನಡೆಯುತ್ತಿರಬೇಕು. ಅವರ ಬುದ್ಧಿ ಈ ಅದ್ಭುತ ಮಾತಿನ ಜೊತೆಗೆ ಜೋಡಣೆ ಆಗಿರಬೇಕು. ರಾವಣ ಅಂತೂ ಅದ್ಭುತ ಅಲ್ಲ ಅಂದ ಮೇಲೆ ರಾವಣನ ರಚನೆ ಕೂಡ ಅದ್ಭುತ ಅಲ್ಲ. ರಾವಣನ ರಚನೆಗೂ ಪರಮಾತ್ಮನ ರಚನೆಗೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ಶಾಸ್ತ್ರದಲ್ಲಿ ಬರೆದಿದ್ದಾರೆ, ಶ್ರೀಕೃಷ್ಣ ಕಾಳಿಂಗ ಸರ್ಪವನ್ನು ಸಾಯಿಸಲು ಹೋದರು, ಸರ್ಪ ಕೃಷ್ಣನಿಗೆ ಕಚ್ಚಿತು, ಆದ್ದರಿಂದ ಕೃಷ್ಣ ಕಪ್ಪಾಗಿ ಬಿಟ್ಟರು ಎಂದು. ಈಗ ಈ ಎಲ್ಲಾ ಜ್ಞಾನದ ಮಾತನ್ನು ನೀವು ಚೆನ್ನಾಗಿ ಎಲ್ಲರಿಗೂ ತಿಳಿಸಬಹುದು. ಶ್ರೀಕೃಷ್ಣನ ಚಿತ್ರವನ್ನು ತೆಗೆದುಕೊಂಡು ಹೋಗಿ ಯಾರಾದರೂ ಕೃಷ್ಣನ ಚಿತ್ರದಲ್ಲಿ ಬರೆದಿರುವಂತಹ ಮಾತನ್ನು ಓದಿದರೆ ಅವರು ರಿಫ್ರೆಶ್ ಆಗಿ ಬಿಡುತ್ತಾರೆ. ಇದು ಶ್ರೀಕೃಷ್ಣನ 84 ಜನ್ಮದ ಕಥೆಯಾಗಿದೆ. ಹೇಗೆ ಇದು ಶ್ರೀಕೃಷ್ಣನ 84 ಜನ್ಮದ ಕಥೆಯಾಗಿದೆಯೋ ಅದೇ ರೀತಿ ಇದು ನಿಮ್ಮ 84 ಜನ್ಮದ ಕಥೆಯಾಗಿದೆ. ಸ್ವರ್ಗದಲ್ಲಿ ನೀವೇ ಬರುತ್ತೀರಾ, ನೀವೇ ಸ್ವರ್ಗಕ್ಕೆ ಹೋಗುತ್ತೀರಾ, ಪುನಃ ತ್ರೇತಾಯುಗದಲ್ಲೂ ನೀವೇ ಬರುತ್ತೀರಾ. ನಂತರ ಆತ್ಮರ ಸಂಖ್ಯೆ ವೃದ್ಧಿಯಾಗುತ್ತಾ ಹೋಗುತ್ತದೆ ಎಂದು ಈ ರೀತಿ ತಿಳಿದುಕೊಳ್ಳಬೇಡಿ. ತ್ರೇತಾಯುಗದಲ್ಲಿ ಯಾರು ರಾಜರಾಗುತ್ತಾರೋ ಅವರು ತ್ರೇತಾಯುಗದಲ್ಲೇ ಬರುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಯಾರು ಚೆನ್ನಾಗಿ ಜ್ಞಾನದ ಶಿಕ್ಷಣವನ್ನು ಕಲಿತಿದ್ದಾರೋ ಅವರ ಸಮ್ಮುಖಕ್ಕೆ ಹೋಗಿ ಜ್ಞಾನದ ಶಿಕ್ಷಣವನ್ನು ಕಲಿಯದೇ ಇರುವಂತಹ ಆತ್ಮರು ಅವರ ಸೇವೆಯನ್ನು ಮಾಡಬೇಕಾಗುತ್ತದೆ. ಈ ನಾಟಕದ ರಹಸ್ಯವನ್ನು ಪರಮಾತ್ಮ ತಂದೆ ಅರ್ಥ ಮಾಡಿಕೊಂಡಿದ್ದಾರೆ. ಈಗ ಮಕ್ಕಳಾದ ನೀವು ಕೂಡ ನಾಟಕದ ರಹಸ್ಯವನ್ನು ಅರ್ಥ ಮಾಡಿಕೊಂಡಿದ್ದೀರಾ. ನಿಮ್ಮ ಮಿತ್ರ ಸಂಬಂಧಿ ಮುಂತಾದ ಎಲ್ಲ ಆತ್ಮರು ಈಗ ನರಕದ ನಿವಾಸಿಗಳಾಗಿದ್ದಾರೆ. ನೀವು ಪುರುಷೋತ್ತಮ ಸಂಗಮ ಯುಗದಲ್ಲಿ ಇದ್ದೀರಾ. ನೀವೀಗ ಪುರುಷೋತ್ತಮರಾಗುತ್ತಿದ್ದೀರಾ. ನೀವು ಇಲ್ಲಿಂದ ಹೊರಗಡೆ ಹೋದ ತಕ್ಷಣ ನಿಮ್ಮ ಸ್ಥಿತಿಯಲ್ಲಿ ಅಂತರ ಆಗಿಬಿಡುತ್ತದೆ. ಯಾವಾಗ ನೀವು ಮಧುಬನಕ್ಕೆ ಬಂದು 7 ದಿನ ಮಧುಬನದಲ್ಲಿ ಇರುತ್ತೀರೋ ಆ ಸಮಯದಲ್ಲಿ ನಿಮ್ಮ ಸ್ಥಿತಿ ಬಹಳ ಚೆನ್ನಾಗಿರುತ್ತದೆ. 7 ದಿನ ಮಧುಬನದಲ್ಲಿ ಕುಳಿತಾಗ ಇರುವಂತಹ ನಿಮ್ಮ ಸ್ಥಿತಿಗೂ ಮಧುಬನದಿಂದ ವಾಪಸ್ ನಿಮ್ಮ ಮನೆಗೆ ಹೋದಾಗ ಇರುವಂತಹ ನಿಮ್ಮ ಸ್ಥಿತಿಗೂ ಬಹಳಷ್ಟು ಅಂತರ ಇದೆ.
ಹಂಸದ ಸಂಘದಲ್ಲಿ ಇದ್ದಾಗ ನಿಮ್ಮ ಸ್ಥಿತಿ ಬಹಳ ಶ್ರೇಷ್ಠವಾಗಿ ಇರುತ್ತದೆ. ಹಂಸಗಳ ಸಂಘದಿಂದ ದೂರಾಗಿ ಪುನಃ ನೀವು ಬಕಪಕ್ಷಿಗಳ ಸಂಘಕ್ಕೆ ಹೋಗುತ್ತೀರಾ. ಬಕಪಕ್ಷಿಯ ಸಂಘದಲ್ಲಿ ಅನೇಕರು ನಿಮ್ಮನ್ನು ಕೆಡಿಸುವಂತಹ ಆತ್ಮರಿದ್ದಾರೆ. ಬಕಪಕ್ಷಿಯ ಸಂಘದಲ್ಲಿ ಅನೇಕರು ನಿಮ್ಮನ್ನು ಕೆಟ್ಟವರನ್ನಾಗಿ ಮಾಡುವಂತಹ ಆತ್ಮರಿದ್ದಾರೆ. ಬಹಳಷ್ಟು ಮಕ್ಕಳು ಮುರುಳಿಯ ಕಡೆ ಗಮನವನ್ನು ಕೊಡುವುದೇ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ ನೀವೀಗ ತಪ್ಪನ್ನು ಮಾಡಬೇಡಿ, ನೀವೀಗ ಸುಗಂಧಭರಿತ ಹೂವಾಗಬೇಕು. ಈ ನೆನಪಿನ ಯಾತ್ರೆಯಲ್ಲಿ ನೀವು ಸ್ಥಿತ ಆಗಬೇಕು. ನೆನಪಿನ ಯಾತ್ರೆ ಅನ್ನುವ ಒಂದು ಮಾತು ಸ್ಮೃತಿಯಲ್ಲಿದ್ದರೆ ಸಾಕು. ಈಗ ನಿಮಗೆ ಇಲ್ಲಿ ಬ್ರಾಹ್ಮಣರ ಸಂಘ ಸಿಕ್ಕಿದೆ. ಬ್ರಾಹ್ಮಣರಲ್ಲಿ ಕೆಲವರು ಸರ್ವಶ್ರೇಷ್ಠ ಆತ್ಮರಾಗಿದ್ದಾರೆ, ಕೆಲವರು ಕನಿಷ್ಠ ಆತ್ಮರಾಗಿದ್ದಾರೆ. ಮಕ್ಕಳು ಪರಮಾತ್ಮ ತಂದೆಗೆ ಪತ್ರವನ್ನು ಬರೆಯುತ್ತಾರೆ, ಬಾಬಾ ಬಕಪಕ್ಷಿಗಳ ಗುಂಪಿನಲ್ಲಿ ಒಂದು ಹಂಸ ಏನನ್ನು ಮಾಡಲು ಸಾಧ್ಯ ಎಂದು. ಬಕಪಕ್ಷಿಗಳು ಮುಳ್ಳನ್ನೇ ಚುಚ್ಚುತ್ತದೆ. ಬಕಪಕ್ಷಿಗಳ ಗುಂಪಿನಲ್ಲಿ ಇರುವಂತವರು ನಮಗೆ ಮುಳ್ಳನ್ನೇ ಚುಚ್ಚುತ್ತಿರುತ್ತಾರೆ. ಅಂದ ಮೇಲೆ ಬಕಪಕ್ಷಿಯ ಗುಂಪಿನಲ್ಲಿರುವಂತಹ ಹಂಸ ಆದಂತಹ ನೀವು ಎಷ್ಟೊಂದು ಪರಿಶ್ರಮವನ್ನು ಪಡಬೇಕಾಗುತ್ತದೆ. ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದರೆ ನಿಮಗೆ ಶ್ರೇಷ್ಠ ಪದವಿ ಸಿಗುತ್ತದೆ. ಅಂದ ಮೇಲೆ ಸದಾ ನೀವು ಹಂಸ ಆಗಿ ಇರಬೇಕು. ಬಕಪಕ್ಷಿಯ ಸಂಘದಲ್ಲಿ ಬಂದು ಎಂದು ಬಕಪಕ್ಷಿ ಆಗಬಾರದು. ಗಾಯನ ಕೂಡ ಇದೆ. ಆಶ್ಚರ್ಯವಾಗಿ ಜ್ಞಾನವನ್ನು ಕೇಳುತ್ತಾರೆ, ಆಶ್ಚರ್ಯವಾಗಿ ಅನ್ಯರಿಗೆ ಜ್ಞಾನವನ್ನು ಹೇಳುತ್ತಾರೆ, ಪುನಃ ಜ್ಞಾನ ಮಾರ್ಗವನ್ನೇ ಬಿಟ್ಟು ಓಡಿ ಹೋಗುತ್ತಾರೆ. ಸ್ವಲ್ಪ ಜ್ಞಾನವನ್ನು ಕೇಳಿದರೂ ಕೂಡ ಅವರು ಸ್ವರ್ಗದಲ್ಲಿ ಬರುತ್ತಾರೆ. ಆದರೆ ಸಂಪೂರ್ಣ ಜ್ಞಾನದ ಶಿಕ್ಷಣವನ್ನು ಕಲಿತಿರುವಂತಹ ಆತ್ಮರಿಗೂ ಸ್ವಲ್ಪ ಜ್ಞಾನವನ್ನು ಪಡೆದುಕೊಂಡಿರುವ ಆತ್ಮರಿಗೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ಯಾರು ಸ್ವಲ್ಪ ಜ್ಞಾನವನ್ನು ಕೇಳುತ್ತಾರೋ ಅವರು ಬಹಳ ಕಠಿಣ ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ನನ್ನ ಮತದಂತೆ ನಡೆಯಲಿಲ್ಲ, ನೀವು ಪತಿತರಾಗಿದ್ದೀರಾ, ಆದ್ದರಿಂದ ನೀವು 100 ಪಟ್ಟು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗಿದೆ ಎಂದು. ಪುನಃ ನಿಮ್ಮ ಪದವಿ ಕೂಡ ಕಡಿಮೆ ಆಗಿಬಿಡುತ್ತದೆ. ಈಗ ರಾಜಧಾನಿ ಸ್ಥಾಪನೆ ಆಗುತ್ತಿದೆ ಅನ್ನುವ ಮಾತನ್ನು ಮಕ್ಕಳು ಮರೆತು ಬಿಡುತ್ತೀರಾ. ಈಗ ರಾಜ್ಯ ಸ್ಥಾಪನೆ ಆಗುತ್ತಿದೆ ಅನ್ನುವ ಮಾತು ನೆನಪಿನಲ್ಲಿ ಇದ್ದರೆ ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಅವಶ್ಯವಾಗಿ ಪುರುಷಾರ್ಥವನ್ನು ಮಾಡುತ್ತೀರಾ. ಇಲ್ಲದಿದ್ದರೆ ಪರಮಾತ್ಮ ತಂದೆ ತಿಳಿದುಕೊಳ್ಳುತ್ತಾರೆ, ಈ ಮಕ್ಕಳು ಒಂದು ಕಿವಿಯಿಂದ ಜ್ಞಾನವನ್ನು ಕೇಳಿ ಇನ್ನೊಂದು ಕಿವಿಯಿಂದ ಜ್ಞಾನವನ್ನು ಬಿಟ್ಟು ಬಿಡುತ್ತಾರೆ ಎಂದು. ತಂದೆಯ ಜೊತೆಗೆ ಈ ಮಕ್ಕಳು ಯೋಗವನ್ನು ಜೋಡಣೆ ಮಾಡಿಲ್ಲ ಎಂದು ಪರಮಾತ್ಮ ತಂದೆ ತಿಳಿದುಕೊಳ್ಳುತ್ತಾರೆ. ಅನೇಕ ಮಕ್ಕಳು ಪರಮಾತ್ಮ ತಂದೆಯ ಸಮ್ಮುಖದಲ್ಲೇ ಇರುತ್ತಾರೆ. ತಂದೆಯ ಸಮ್ಮುಖದಲ್ಲಿ ಇದ್ದರೂ ಕೂಡ ಮಕ್ಕಳ ಬುದ್ಧಿಯೋಗ ತಮ್ಮ ಮಕ್ಕಳ ಜೊತೆಗೆ ಜೋಡಣೆ ಆಗಿರುತ್ತದೆ, ಮೊಮ್ಮಕ್ಕಳ ಜೊತೆಗೆ ಜೋಡಣೆ ಆಗಿರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯ ಸಮ್ಮುಖಕ್ಕೆ ಬಂದ ತಕ್ಷಣ ನೀವು ಎಲ್ಲವನ್ನೂ ಮರೆಯಬೇಕು. ಇದಕ್ಕೆ ವೈರಾಗ್ಯ ಎಂದು ಕರೆಯಲಾಗುತ್ತದೆ. ವೈರಾಗ್ಯದಲ್ಲೂ ಪರ್ಸೆಂಟೇಜ್ ಇದೆ. ಕೆಲವೊಮ್ಮೆ ಕೆಲವೊಮ್ಮೆ ಮಕ್ಕಳ ಮನಸ್ಸಿನಲ್ಲಿ ಬೇರೆ ವ್ಯಕ್ತಿಗಳ ಬಗ್ಗೆ ವಿಚಾರ ನಡೆಯಲು ಪ್ರಾರಂಭ ಆಗುತ್ತದೆ. ಒಬ್ಬರು ಇನ್ನೊಬ್ಬರನ್ನು ಪ್ರೀತಿ ಮಾಡಲು ಪ್ರಾರಂಭ ಮಾಡಿಬಿಟ್ಟರೆ ಒಬ್ಬರ ಬುದ್ಧಿಯೋಗ ಇನ್ನೊಬ್ಬರ ಜೊತೆಗೆ ಜೋಡಣೆ ಆಗಿ ಬಿಡುತ್ತದೆ. ಅಂದರೆ ದೇಹದಾರಿಗಳ ನೆನಪಿನಲ್ಲೇ ಆ ಮಕ್ಕಳು ಇರುತ್ತಾರೆ. ಪರಮಾತ್ಮ ತಂದೆ ಪ್ರತಿದಿನ ತಿಳಿಸುತ್ತಾರೆ, ಈ ಕಣ್ಣಿನಿಂದ ನೀವು ಏನೆಲ್ಲವನ್ನು ನೋಡುತ್ತಿದ್ದೀರೋ ಅದೆಲ್ಲವೂ ಸಮಾಪ್ತಿಯಾಗುತ್ತದೆ. ನಿಮ್ಮ ಬುದ್ಧಿಯೋಗ ಹೊಸ ಜಗತ್ತಿನ ಜೊತೆಗೆ ಜೋಡಣೆ ಆಗಿರಬೇಕು ಮತ್ತು ಬೇಹದ್ದಿನ ಸಂಬಂಧದ ಜೊತೆಗೆ ಬುದ್ಧಿಯೋಗವನ್ನು ಜೋಡಣೆ ಮಾಡಬೇಕು. ನಮ್ಮ ಪ್ರಿಯತಮ ಅದ್ಭುತವಾದ ಪ್ರಿಯತಮ ಆಗಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ನೀವೆಲ್ಲರೂ ಗಾಯನವನ್ನು ಮಾಡುತ್ತಾ ಬಂದಿದ್ದೀರಾ. ಪರಮಾತ್ಮ ತಂದೆ ನೀವು ಯಾವಾಗ ಬರುತ್ತೀರೋ ಆಗ ನಾವು ನಿಮ್ಮನ್ನು ಬಿಟ್ಟು ಬೇರೆ ಯಾರನ್ನೂ ನೆನಪು ಮಾಡುವುದಿಲ್ಲ ಎಂದು. ಈಗ ನಾನು ಬಂದಿದ್ದೇನೆ ಅಂದ ಮೇಲೆ ನೀವೀಗ ಎಲ್ಲಾ ಕಡೆಯಿಂದ ಬುದ್ಧಿಯೋಗವನ್ನು ದೂರ ಮಾಡಿಕೊಂಡು ಒಬ್ಬ ತಂದೆಯ ಜೊತೆಗೆ ಬುದ್ಧಿಯೋಗವನ್ನು ಜೋಡಣೆ ಮಾಡಬೇಕು. ಈ ಜಗತ್ತಿನಲ್ಲಿರುವ ಎಲ್ಲಾ ವಸ್ತುಗಳು ಈಗ ಮಣ್ಣು ಪಾಲಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಈ ಜಗತ್ತನ್ನು ನೆನಪು ಮಾಡಿದರೆ ನೀವು ಮಣ್ಣಿನ ಜೊತೆಗೆ ಬುದ್ಧಿಯೋಗವನ್ನು ಜೋಡಣೆ ಮಾಡಿದಂತೆ. ನಿಮ್ಮ ಬುದ್ಧಿಯೋಗ ಪರಮಾತ್ಮ ತಂದೆಯ ಜೊತೆಗೆ ಜೋಡಣೆ ಆಗಿದ್ದರೆ ನೀವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಪರಮಾತ್ಮ ತಂದೆ ಮಕ್ಕಳನ್ನು ಎಷ್ಟೊಂದು ತಿಳುವಳಿಕೆ ಉಳ್ಳವರನ್ನಾಗಿ ಮಾಡುತ್ತಾರೆ. ಮನುಷ್ಯರಿಗೆ ಈ ಜ್ಞಾನದ ಬಗ್ಗೆ ಗೊತ್ತಿಲ್ಲ. ಭಕ್ತಿ ಅಂದರೆ ಏನು, ಜ್ಞಾನ ಅಂದರೆ ಏನು ಅನ್ನುವುದು ಮನುಷ್ಯರಿಗೆ ಗೊತ್ತಿಲ್ಲ. ಈಗ ನಿಮಗೆ ಜ್ಞಾನ ಪ್ರಾಪ್ತಿಯಾಗಿದೆ, ಆದ್ದರಿಂದ ಭಕ್ತಿಯ ಬಗ್ಗೆ ಈಗ ನಿಮಗೆ ಗೊತ್ತಿದೆ. ಭಕ್ತಿಯಲ್ಲಿ ಎಷ್ಟೊಂದು ದುಃಖ ಇದೆ ಅನ್ನುವ ಅನುಭವ ಈಗ ನಿಮಗೆ ಆಗುತ್ತಿದೆ. ಮನುಷ್ಯರು ಭಕ್ತಿಯನ್ನು ಮಾಡುತ್ತಾರೆ. ಭಕ್ತರು ಸ್ವಯಂವನ್ನು ಬಹಳಷ್ಟು ಸುಖಿ ಎಂದು ತಿಳಿದುಕೊಂಡಿದ್ದಾರೆ. ಪುನಃ ಭಕ್ತರು ಹೇಳುತ್ತಾರೆ, ಭಗವಂತ ತಂದೆ ಬಂದು ನಮಗೆ ಭಕ್ತಿಯ ಫಲವನ್ನು ನೀಡುತ್ತಾರೆ ಎಂದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾರಿಗೆ ಪರಮಾತ್ಮ ತಂದೆ ಫಲವನ್ನು ನೀಡುತ್ತಾರೆ, ಪರಮಾತ್ಮ ತಂದೆ ಹೇಗೆ ಫಲವನ್ನು ನೀಡುತ್ತಾರೆ ಅನ್ನುವ ಯಾವ ಮಾತಿನ ಬಗ್ಗೆಯೂ ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಈಗ ನಿಮಗೆ ಗೊತ್ತಿದೆ, ಭಕ್ತಿಯ ಫಲವನ್ನು ನೀಡಲು ಈಗ ಪರಮಾತ್ಮ ತಂದೆ ಬಂದಿದ್ದಾರೆ. ವಿಶ್ವದ ರಾಜಧಾನಿಯ ಫಲ ಪರಮಾತ್ಮ ತಂದೆಯ ಮೂಲಕ ನಮಗೆ ಸಿಗುತ್ತದೆ ಅಂದ ಮೇಲೆ ಆ ಪರಮಾತ್ಮ ತಂದೆ ನಮಗೆ ಯಾವ ಆದೇಶವನ್ನು ನೀಡುತ್ತಿದ್ದಾರೋ ಆ ಆದೇಶದಂತೆ ನಾವು ನಡೆಯಬೇಕು. ಪರಮಾತ್ಮ ತಂದೆಯ ಆದೇಶಕ್ಕೆ ಸರ್ವಶ್ರೇಷ್ಠ ಮತ ಎಂದು ಕರೆಯಲಾಗುತ್ತದೆ. ಎಲ್ಲರಿಗೂ ಪರಮಾತ್ಮ ತಂದೆಯ ಮತ ಪ್ರಾಪ್ತಿಯಾಗುತ್ತಿದೆ. ಕೆಲವರು ತಂದೆಯ ಮತದಂತೆ ನಡೆಯುತ್ತಾರೆ, ಕೆಲವರು ತಂದೆಯ ಮತದಂತೆ ನಡೆಯುವುದಿಲ್ಲ. ಬೇಹದ್ದಿನ ರಾಜ್ಯ ಸ್ಥಾಪನೆ ಆಗಲೇಬೇಕು. ಈಗ ನಮಗೆ ಗೊತ್ತಿದೆ ಮೊದಲು ನಾವು ಏನಾಗಿದ್ದೆವು, ಈಗ ನಮ್ಮ ಪರಿಸ್ಥಿತಿ ಏನಾಗಿದೆ ಎಂದು. ಮೊದಲು ನಾವು ದೇವತೆಗಳಾಗಿದ್ದೆವು, ಈಗ ಮಾಯೆ ನಮ್ಮ ಜೀವನವನ್ನು ಸಂಪೂರ್ಣ ಸಮಾಪ್ತಿ ಮಾಡಿಬಿಟ್ಟಿದೆ. ಈ ಜಗತ್ತು ಶವಗಳ ಜಗತ್ತಾಗಿದೆ. ಭಕ್ತಿ ಮಾರ್ಗದಲ್ಲಿ ನೀವು ಏನೆಲ್ಲವನ್ನು ಕೇಳುತ್ತಾ ಬಂದಿದ್ದೀರೋ ಆ ಎಲ್ಲಾ ಮಾತನ್ನು ಕೇಳಿ ನೀವೆಲ್ಲರೂ ಇದು ಸತ್ಯ ಮಾತಾಗಿದೆ, ಸತ್ಯ ಮಾತಾಗಿದೆ ಎಂದು ಹೇಳುತ್ತಾ ಬಂದಿದ್ದೀರಾ. ಆದರೆ ಈಗ ನಿಮಗೆ ಗೊತ್ತಿದೆ, ಒಬ್ಬ ಪರಮಾತ್ಮ ತಂದೆ ಸತ್ಯವನ್ನು ತಿಳಿಸುತ್ತಾರೆ, ಸತ್ಯ ತಂದೆ ಸತ್ಯವನ್ನು ತಿಳಿಸುತ್ತಾರೆ ಅಂದ ಮೇಲೆ ಇಂತಹ ತಂದೆಯನ್ನು ನಾವೀಗ ನೆನಪು ಮಾಡಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಹೊರಗಡೆ ಜಗತ್ತಿನ ಯಾವುದಾದರೂ ವ್ಯಕ್ತಿಗಳು ಪರಮಾತ್ಮ ತಂದೆಯ ಸಮ್ಮುಖಕ್ಕೆ ಬಂದು ಕುಳಿತುಕೊಂಡರೆ ಈ ಯಾವ ಜ್ಞಾನದ ಮಾತು ಅವರಿಗೆ ಅರ್ಥ ಆಗುವುದಿಲ್ಲ. ಅವರು ಪುನಃ ಹೇಳುತ್ತಾರೆ, ಇಲ್ಲಿ ಏನನ್ನು ತಿಳಿಸುತ್ತಿದ್ದಾರೋ ನನಗೆ ಅರ್ಥ ಆಗುತ್ತಿಲ್ಲ ಎಂದು. ಇಡೀ ಜಗತ್ತಿನ ಜನ ಹೇಳುತ್ತಾರೆ ಪರಮಾತ್ಮ ಸರ್ವವ್ಯಾಪಿಯಾಗಿದ್ದಾರೆ ಎಂದು.
ಆದರೆ ನೀವೀಗ ಹೇಳುತ್ತೀರಾ ಪರಮಾತ್ಮ ತಂದೆ ನಮಗೆ ತಂದೆಯಾಗಿದ್ದಾರೆ ಎಂದು. ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ ಪರಮಾತ್ಮ ತಂದೆ ನಿಮಗೆ ತಂದೆಯಾಗಿದ್ದಾರೆ ಎಂದು. ಜಗತ್ತಿನ ಜನ ಈ ಮಾತನ್ನು ಕೇಳಿ ಪರಮಾತ್ಮ ತಂದೆ ತಂದೆ ಅಲ್ಲ ಎಂದು ತಲೆಯನ್ನು ಅಲುಗಾಡಿಸುತ್ತಾರೆ. ಅಲ್ಲ ಅಲ್ಲ ಎಂದು ಅವರು ತಲೆಯನ್ನು ಅಲುಗಾಡಿಸುತ್ತಾರೆ. ನಿಮ್ಮ ಆಂತರ್ಯದಲ್ಲಿ ಪರಮಾತ್ಮ ತಂದೆಯಾಗಿದ್ದಾರೆ, ಹೌದು ಹೌದು ಅನ್ನುವ ಶಬ್ದ ಉತ್ಪನ್ನ ಆಗುತ್ತದೆ. ಆದ್ದರಿಂದ ಯಾವ ಹೊಸ ಆತ್ಮರಿಗೂ ಪರಮಾತ್ಮ ತಂದೆಯ ಸಭೆಗೆ ಬರಲು ಪರಮಾತ್ಮ ತಂದೆ ಅನುಮತಿಯನ್ನು ನೀಡುವುದಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸುಗಂಧ ಭರಿತ ಹೂವಾಗುವುದಕ್ಕೋಸ್ಕರ ಸಂಘದಿಂದ ಬಹಳಷ್ಟು ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳಬೇಕು. ಸುಗಂಧ ಭರಿತ ಹೂವಾಗುವುದಕ್ಕೋಸ್ಕರ ಕೆಟ್ಟವರ ಸಂಘದಿಂದ ಸ್ವಯಂವನ್ನು ಬಹಳಷ್ಟು ರಕ್ಷಣೆ ಮಾಡಿಕೊಳ್ಳಬೇಕು. ಹಂಸಗಳ ಸಂಘದಲ್ಲೇ ಇರಬೇಕು, ಹಂಸ ಆಗಿರಬೇಕು. ಮುರುಳಿಯ ಬಗ್ಗೆ ಎಂದೂ don't care ಮಾಡಬಾರದು, ಮುರುಳಿಯನ್ನು ನಿರ್ಲಕ್ಷ್ಯ ಮಾಡಬಾರದು, ಎಂದೂ ಯಾವ ಕಾರಣಕ್ಕೂ ತಪ್ಪನ್ನು ಮಾಡಬಾರದು. ಸೆಕೆಂಡ್ ಪಾಯಿಂಟ್, ಕರ್ಮ ಬಂಧನದಿಂದ ಮುಕ್ತ ಆಗುವುದಕ್ಕೋಸ್ಕರ ಸಂಗಮ ಯುಗದಲ್ಲಿ ಒಬ್ಬ ತಂದೆಯ ಜೊತೆಗೆ ಸರ್ವ ಸಂಬಂಧವನ್ನು ಜೋಡಣೆ ಮಾಡಬೇಕು. ಪರಸ್ಪರ ಮಧ್ಯದಲ್ಲಿ ಯಾವ ಸಂಬಂಧವನ್ನು ಇಟ್ಟುಕೊಳ್ಳಬಾರದು. ಯಾವುದೇ ಹದ್ದಿನ ಸಂಬಂಧಿಗಳ ಬಗ್ಗೆ ಪ್ರೀತಿಯನ್ನು ಇಟ್ಟುಕೊಂಡು ಆ ಹದ್ದಿನ ಸಂಬಂಧದಲ್ಲಿ ಬುದ್ಧಿಯೋಗವನ್ನು ಜೋಡಣೆ ಮಾಡಬಾರದು. ಒಬ್ಬ ತಂದೆಯನ್ನೇ ನಾವೀಗ ನೆನಪು ಮಾಡಬೇಕು. ಇಂದಿನ ವರದಾನ ಆಗಿದೆ ಪರಮಾತ್ಮನ ಪ್ರೀತಿಯಲ್ಲಿ ಲೀನ ಆಗುವಂತಹ ಅಥವಾ ಪರಮಾತ್ಮ ತಂದೆಯ ಜೊತೆಗೆ ಮಿಲನವನ್ನು ಮಾಡುವಂತಹ ಮಾತಿನಲ್ಲಿ ಮಗ್ನರಾಗಿ ಇರುವಂತಹ ಸತ್ಯ ಸ್ನೇಹಿಗಳಾಗಿ ಸ್ನೇಹದ ಸಂಕೇತದ ಬಗ್ಗೆ ಗಾಯನವನ್ನು ಮಾಡಲಾಗುತ್ತದೆ. ಸ್ನೇಹಿಗಳು ಇಬ್ಬರು ಇದ್ದರೂ ಕೂಡ ಇಬ್ಬರು ಇಬ್ಬರಾಗಿ ಇರುವುದಿಲ್ಲ, ಆದರೆ ಇಬ್ಬರೂ ಸೇರಿ ಒಬ್ಬರಾಗಿ ಬಿಡುತ್ತಾರೆ. ಇದಕ್ಕೆ ಸ್ನೇಹದಲ್ಲಿ ಸಮಾವೇಶ ಆಗುವುದು ಎಂದು ಕರೆಯಲಾಗುತ್ತದೆ. ಭಕ್ತಿ ಮಾರ್ಗದಲ್ಲಿ ಇದೇ ಸ್ನೇಹದ ಸ್ಥಿತಿಗೆ ಸಮಾವೇಶ ಆಗುವುದು ಅಥವಾ ಲೀನ ಆಗುವುದು ಎಂದು ಕರೆಯುತ್ತಾರೆ. ಪರಮಾತ್ಮನ ಪ್ರೀತಿಯಲ್ಲಿ ಲೀನ ಆಗುವ ಸ್ಥಿತಿ ಈ ಸ್ಥಿತಿಯಾಗಿದೆ. ಆದರೆ ಈ ಸ್ಥಿತಿಯ ಬದಲು ಜಗತ್ತಿನ ಜನ ಆತ್ಮ ಪರಮಾತ್ಮನಲ್ಲಿ ಲೀನ ಆಗುತ್ತದೆ. ಅಂದರೆ ಪರಮಾತ್ಮನಲ್ಲಿ ಲೀನ ಆದ ತಕ್ಷಣ ಆತ್ಮದ ಅಸ್ತಿತ್ವ ಸದಾಕಾಲಕ್ಕೋಸ್ಕರ ಸಮಾಪ್ತಿಯಾಗುತ್ತದೆ ಎಂದು ತಿಳಿದುಕೊಂಡಿದ್ದಾರೆ. ಆದರೆ ಈಗ ಮಕ್ಕಳಾದ ನೀವು ಯಾವಾಗ ಪರಮಾತ್ಮ ತಂದೆಯ ಜೊತೆಗೆ ಮಿಲನವನ್ನು ಮಾಡುತ್ತಾ ಅಥವಾ ಆತ್ಮಿಕ ಪ್ರಿಯತಮನ ಜೊತೆಗೆ ಮಿಲನವನ್ನು ಮಾಡುತ್ತಾ ಆ ಮಿಲನದಲ್ಲೇ ಮಗ್ನ ಆಗುತ್ತೀರೋ ಆಗ ನೀವು ತಂದೆಯ ಸಮಾನ ಆಗುತ್ತೀರಾ. ಇಂದಿನ ಶ್ಲೋಗನ್ ಆಗಿದೆ, ಯಾರು ವ್ಯರ್ಥ ಸಂಕಲ್ಪದಿಂದ ಮನಸ್ಸಿನ ಮೌನವನ್ನು ಮಾಡುತ್ತಾರೋ ಅವರೇ ಅಂತರ್ಮುಖಿಗಳಾಗಿದ್ದಾರೆ. ನಾವೀಗ ವ್ಯರ್ಥ ಸಂಕಲ್ಪದಿಂದ ಸ್ವಯಂವನ್ನು ಮುಕ್ತ ಮಾಡಿಕೊಂಡು ವ್ಯರ್ಥದಿಂದ ಮನಸ್ಸಿನ ಮೌನವನ್ನು ಮಾಡಬೇಕು. ಆಗ ಬಾಹರ್ಮುಖತೆಯಿಂದ ಮುಕ್ತಾಗಿ ಅಂತರ್ಮುಖಿಗಳಾಗಿ ಆಂತರ್ಯದಲ್ಲೇ ಅಪಾರ ಸುಖದ ಅನುಭವವನ್ನು ಮಾಡಲು ಸಾಧ್ಯ ಆಗುತ್ತದೆ. ಒಳ್ಳೆಯದು. Omshanti.